news ಚಾನೆಲ್ಗಳ ಬಗ್ಗೆ ದಿನೇ ದಿನೇ ಜನರ ಬೇಸರ ಹೆಚ್ಚಾಗ್ತಾ ಇದೆ. ಯಾವುದಾದರೂ ಒಂದು ವಿಚಾರಗಳನ್ನು ಹೇಳಿದ್ದೇ ಹೇಳ್ತಾ ಇರ್ತಾರೆ, ಲಂಗು ಲಗಾಮು ಇಲ್ಲದೆ ಸುದ್ದಿ ಹಾಕ್ತಾರೆ, ಬಾಯಿಗೆ ಬಂದಂತೆ ಮಾತನಾಡೋ news ರೀಡರ್ಸ್, ಆ್ಯಂಕರ್ಸ್ ಕೂಡ ಇದ್ದಾರೆ ಅಂತ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಟ್ಟು ಹೊರ ಹಾಕೋದು ಕಾಮನ್ ಆಗಿಬಿಟ್ಟಿದೆ. ಕೆಲವೊಂದು ಸುದ್ದಿಯನ್ನು ಮಾಧ್ಯಮಗಳು ಫೋಕಸ್ ಮಾಡಲೇಬೇಕು. ಯಾಕಂದರೆ ಮಾಧ್ಯಮಗಳ ಕಣ್ ತಪ್ಪಿದರೆ ಅಥವಾ ಮಾಧ್ಯಮಗಳು ಆ ವಿಚಾರವನ್ನು ಹೈಲೈಟ್ ಮಾಡದೇ ಇದ್ದರೆ ಆ ಪ್ರಕರಣಗಳು ಕೂಡ ಹುಟ್ಟಿನಲ್ಲೇ ಸಾಯುವಂಥ ಅಪಾಯ ಕೂಡ ಇರುತ್ತೆ. ಹಾಗಾಗಿ ಎಲ್ಲದಕ್ಕೂ ಮಾಧ್ಯಮಗಳ ಬಗ್ಗೆ ನೆಗೆಟಿವ್ ಮಾತನಾಡೋದು ತಪ್ಪಾಗುತ್ತೆ. ಆದರೂ ಕೂಡ ಮಾಧ್ಯಮಗಳು ಕಾರ್ಯಕ್ರಮ ನೀತಿ ಸಂಹಿತೆಯನ್ನು ಪಾಲಿಸಲೇಬೇಕು ಅನ್ನೋದರಲ್ಲಿ ನೋ ಡೌಟ್. ಮಾಧ್ಯಮಗಳಿಗೆ ತನ್ನದೇ ಆದಂಥ ನೀತಿ ಸಂಹಿತೆ ಇದೆ. ಊರಿಗೆಲ್ಲ ಉಪದೇಶ ಮಾಡುವಂತೆ ತನಗಿರುವ ಇತಿಮಿತಿಯನ್ನೂ ಮಾಧ್ಯಮದವರು ಅರ್ಥ ಮಾಡಿಕೊಳ್ಳಬೇಕು. ಈ ಬಗ್ಗೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಮತ್ತೊಮ್ಮೆ ನೆನಪಿಸಿದೆ. ಹೌದು, ಟಿವಿ ವಾಹಿನಿಗಳು ಪ್ರಸಾರ ಮಾಡುವ ಕಾರ್ಯಕ್ರಮ ಮತ್ತು ತೋರಿಸುವ ಚಿತ್ರಗಳ ವಿಚಾರದಲ್ಲಿ ಕೇಬಲ್ ಟೆಲಿವಿಷನ್ ನೆಟ್ವರ್ಕ್ ಕಾಯ್ದೆಯ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಹೇಳಿದೆ. ನಾವು ಈ ಸಂಗತಿಯನ್ನು ಪದೇ ಪದೇ ಹೇಳುತ್ತಿದ್ದರೂ ಕೂಡ ಅದರ ಪಾಲನೆ ಆಗ್ತಾ ಇಲ್ಲ. ಮಹಿಳೆಯರು, ಮಕ್ಕಳು, ಹಿರಿಯರು ವಿರುದ್ಧ ದೌರ್ಜನ್ಯ ಎಸಗಿದ ಪ್ರಕರಣಗಳ ಕುರಿತು ವರದಿಗಳು ಮತ್ತು ತೋರಿಸುತ್ತಿರುವ ಚಿತ್ರಗಳು ಉತ್ತಮ ಅಭಿರುಚಿ ಮತ್ತು ಸಭ್ಯತೆಯಿಂದ ಕೂಡಿಲ್ಲ. ಇದನ್ನು ಎಲ್ಲ ವಯೋಮಾನದವರು ವೀಕ್ಷಿಸ್ತಾ ಇರ್ತಾರೆ. ಈ ಕಾಯ್ದೆಯಲ್ಲಿ ಇಂತಹ ಕಾರ್ಯಕ್ರಮ ಪ್ರಸಾರ ಮಾಡುವಾಗ ಅನುಸರಿಸಬೇಕಾದ ವಿಧಿವಿಧಾನಗಳನ್ನು ಖಚಿತಪಡಿಸಲಾಗಿದೆ. ಆದರೂ ಕೊಲೆ, ರಕ್ತಪಾತ, ಥಳಿತ, ಕೂಗು, ಕಿರುಚಾಟ ದೃಶ್ಯಾವಳಿಗಳು ಪ್ರಸಾರವಾಗುತ್ತಲೇ ಇವೆ. ಇಂತಹ ಘಟನಾವಳಿಗಳ ಪುನರಾವರ್ತಿತ ಪ್ರದರ್ಶನ ಮಾಡಲಾಗ್ತಾ ಇದೆ ಎಂದು ಸಚಿವಾಲಯ ನೆನಪೋಲೆಯಲ್ಲಿ ಬಹಳ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಟಿವಿ ವಾಹಿನಿಗಳಲ್ಲಿ ವರದಿ ವಿಧಾನ ಕೂಡ ಅಸಹ್ಯಕರವಾಗಿದೆ. ಇದು ಸದಭಿರುಚಿಗೆ ಕೊಳ್ಳಿ ಇಡುತ್ತದೆ, ಮಕ್ಕಳ ಮನಸ್ಸಿನ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತದೆ. ಇನ್ನು ವ್ಯಕ್ತಿ ಮತ್ತು ಕುಟುಂಬಗಳ ಖಾಸಗಿತನ, ವೈಯಕ್ತಿಕ ಸ್ವಾತಂತ್ರ್ಯವನ್ನು ದಮನ ಮಾಡಲಾಗ್ತಾ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ಕೆಲವೊಂದು ದೃಶ್ಯಗಳನ್ನು ಸಾಮಾಜಿಕ ಜಾಲತಾಣಗಳಿಂದಲೂ ಎಳೆದು ಎತ್ತಿಕೊಳ್ಳಲಾಗ್ತಾ ಇದೆ. ಇದೆಲ್ಲವೂ ಕಾನೂನಿಗೆ ವಿರುದ್ಧವಾಗಿದೆ. ಇಂತಹದ್ದನ್ನು ತಕ್ಷಣ ನಿರ್ಬಂಧಿಸಿ ಕಾರ್ಯಕ್ರಮ ನೀತಿ ಸಂಹಿತೆಯನ್ನು ಪಾಲಿಸಬೇಕು ಅಂತ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಖಡಕ್ಕಾಗಿ ಸೂಚನೆಯನ್ನು ನೀಡಿದೆ. ಹೌದು, ಇದನ್ನು ಟಿವಿ ಚಾನೆಲ್ಗಳು ಗಂಭೀರವಾಗಿ ಪರಿಗಣಿಸಲೇಬೇಕು. ಮಾಹಿತಿ ಮತ್ತು ಪ್ರಸಾರ ಇಲಾ ಸಚಿವಾಲಯ ಹೇಳಿದಂತೆ ಮನೆ ಮಂದಿಯೆಲ್ಲ ಕುಳಿತು ಟಿವಿ ನೋಡ್ತಾ ಇರ್ತಾರೆ. ನ್ಯೂಸ್ಗೆ ತನ್ನದೇ ಆದಂಥ ಒಂದು ಗೌರವವಿದೆ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ, ಚಿತ್ರ, ವಿಡಿಯೋಗಳ ಆಯ್ಕೆಯ ಜೊತೆಗೆ ಮಾತನಾಡೋ ಶೈಲಿ, ಪದಬಳಕೆ ಕೂಡ ಮುಖ್ಯ. ಪತ್ರಿಕೋದ್ಯಮದ ಸಂಸ್ಕಾರವನ್ನು ಪಾಲಿಸಬೇಕು ಅನ್ನೋದು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಹೇಳಿರುವಂತಹ ಹೇಳಿಕೆಯ ತಿರುಳು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.